ವಿದ್ಯಾರ್ಥಿಗಳೇ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ರಾಜ್ಯಶಾಸ್ತ್ರ ಹಾಗೂ ಸಾರ್ವಜನಿಕ ಆಡಳಿತ ಅಧ್ಯಯನ ವಿಭಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಜನವರಿ ಆವೃತ್ತಿಯಲ್ಲಿ ಪ್ರವೇಶಾತಿ ಪಡೆದಿರುವ ತಮ್ಮೆಲ್ಲರಿಗೂ ವಿಭಾಗದ ಮುಖ್ಯಸ್ಥನಾದ ಪ್ರೊಫೆಸರ್ ಶಂಕರನಪ್ಪನಾದ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದೇನೆ ನಮ್ಮ ವಿಭಾಗದ ವತಿಯಿಂದ ಬಿ ಎ ಮತ್ತು ಎಮ್ ಎ ರಾಜ್ಯಶಾಸ್ತ್ರ ಹಾಗೂ ಸಾರ್ವಜನಿಕ ಆಡಳಿತ ಸರ್ಟಿಫಿಕೇಟ್ ಕೋರ್ಸ್ ಇನ್ ಪಂಚಾಯತ್ ರಾಜ್ ಹಾಗೂ ಪಿ ಜಿ ಸಿ ಬಿ ಎಲ್ ಕೋರ್ಸ್ಗಳನ್ನು ನಡೆಸಲಾಗುತ್ತದೆ ವಿದ್ಯಾರ್ಥಿ ಮಿತ್ರರೇ ಎಮ್ ಎ ರಾಜ್ಯಶಾಸ್ತ್ರ ಮತ್ತು ಸಾರ್ವಜನಿಕ ಆಡಳಿತ ಎರಡು ವರ್ಷಗಳಾಗಿದ್ದು ಪ್ರಥಮ ಎಮ್ ಎಲ್ಲಿ ಐದು ಪತ್ರಿಕೆಗಳು ಮತ್ತು ಅಂತಿಮ ಎಂ ಯಲ್ಲಿ ಐದು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ ಪ್ರಥಮ ಎಮ್ ಎಲ್ಲಿ ಐದು ಪತ್ರಿಕೆ ಪತ್ರಿಕೆಗಳೆಂದರೆ ಅದರಲ್ಲಿ ಸಿ ಬಿ ಸಿ ಎಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಥಮ ಸೆಮಿಸ್ಟರ್ ಏನ್ಸಿಯಂಟ್ ಆ್ಯಂಡ್ ಮೆಡಿವೆಲ್ ವೆಸ್ಟರ್ನ್ ಪೊಲಿಟಿಕಲ್ ಥಾಟ್ ಏನ್ಸಿಯಂಟ್ ಆ್ಯಂಡ್ ಮೆಡಿವಲ್ ಇಂಡಿಯನ್ ಪೊಲಿಟಿಕಲ್ ಥಾಟ್ ಪೊಲಿಟಿಕಲ್ ಪ್ರೊಸೆಸ್ ಆ್ಯಂಡ್ ಪಾಲಿಟಿಕ್ಸ್ ಇನ್ ಇಂಡಿಯಾ ಸಾಫ್ಟ್ ಕೋರ್ ಇದರಲ್ಲಿ ಯಾವುದಾದರೂ ಎರಡು ಪತ್ರಿಕೆಗಳನ್ನು ತೆಗೆದುಕೊಳ್ಳಬಹುದು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಫೌಂಡೇಶನ್ ಫೀಸ್ ಸ್ಟಡೀಸ್ ಆಫ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ನಮ್ಮ ವಿಭಾಗದಿಂದ ಎಲೆಕ್ಟಿವ್ ಪೇಪರ್ ಲೋಕಲ್ ಗವರ್ನಮೆಂಟ್ ಇನ್ ಇಂಡಿಯಾ ಎರಡನೇ ಸೆಮಿಸ್ಟರ್ ಮಾಡರ್ನ್ ವೆಸ್ಟರ್ನ್ ಪೊಲಿಟಿಕಲ್ ಥಾಟ್ ಮಾಡರ್ನ್ ಇಂಡಿಯನ್ ಪೊಲಿಟಿಕಲ್ ಥಾಟ್ ಮೇಜರ್ ಇಶ್ಯೂಸ್ ಇನ್ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಕೋರ್ನಲ್ಲಿ ಎರಡು ಪತ್ರಿಕೆಗಳನ್ನು ತೆಗೆದುಕೊಳ್ಳಬಹುದು ಕಾನ್ಸ್ಟಿಟ್ಯೂಷನ್ ಡೆವಲಪ್ಮೆಂಟ್ ಆಫ್ ಇಂಡಿಯಾ ಡೆವಲಪ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆ್ಯಂಡ್ ಫಾರಿನ್ ಪಾಲಿಸಿ ಎಲೆಕ್ಟಿವ್ ಪೇಪರ್ ಇದರಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ತ ಇರ್ತಕ್ಕಂಥದ್ದು ಮೂರನೇ ಸೆಮಿಸ್ಟರ್ನಲ್ಲಿ ಕಂಪ್ಯಾರಿಟಿವ್ ಗವರ್ನಮೆಂಟ್ ಆ್ಯಂಡ್ ಪಾಲಿಟಿಕ್ಸ್ ಕಾಂಟೆಂಪ್ರರಿ ಪೊಲಿಟಿಕಲ್ ಸೈನ್ಸ್ ಪಬ್ಲಿಕ್ ಪರ್ಸನಲ್ ಅಡ್ಮಿನಿಸ್ಟ್ರೇಷನ್ ಸಾಫ್ಟ್ವೇರ್ನಲ್ಲಿ ಏಳು ಎರಡು ಪತ್ರಿಕೆಗಳನ್ನು ತೆಗೆದುಕೊಳ್ಳಲು ಅವಕಾಶ ಇದೆ ರೂರಲ್ ಗವರ್ನೆನ್ಸ್ ಇನ್ ಇಂಡಿಯಾ ಪೊಲಿಟಿಕಲ್ ಸೋಷಿಯಾಲಜಿ ಸೊಸೈಟಿಕಲ್ ಪ್ರಾಬ್ಲಮ್ಸ್ ಆಫ್ ಹ್ಯೂಮನ್ ರೈಟ್ಸ್ ಇನ್ ಇಂಡಿಯಾ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಕೋರ್ಸ್ ಡೆಮಕ್ರೆಟಿಕ್ ಅವೇರ್ನೆಸ್ ಥ್ರೂ ಲೀಗಲ್ ಲಿಟ್ರಸಿ ನಾಲ್ಕನೇ ಸೆಮಿಸ್ಟರ್ ರೀಸೆಂಟ್ ಪೊಲಿಟಿಕಲ್ ಥಿಯರಿ ಕರ್ನಾಟಕ ಗವರ್ನಮೆಂಟ್ ಆ್ಯಂಡ್ ಪಾಲಿಟಿಕ್ಸ್ ರಿಸರ್ಚ್ ಮೆಥಡಾಲಜಿ ಸಾಫ್ಟ್ವೇರ್ ಎರಡು ಪತ್ರಿಕೆಗಳನ್ನು ತೆಗೆದುಕೊಳ್ಳಲು ಅವಕಾಶ ಇದೆ ಅರ್ಬನ್ ಗವರ್ನೆನ್ಸ್ ಇನ್ ಇಂಡಿಯಾ ಫೈನಾನ್ಷಿಯಲ್ ಅಡ್ಮಿನಿಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಇನ್ ಇಂಡಿಯಾ ಇಂಡಿಯಾ ಆ್ಯಂಡ್ ಅರ್ ನೈಬರ್ಸ್ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಕೋರ್ಸ್ ಲೆಜಿಸ್ಲೇಟಿವ್ ಪ್ರಾಕ್ಟೀಸ್ ಆ್ಯಂಡ್ ಪ್ರೊಸೀಜರ್ಸ್ ಇದಿಷ್ಟು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಎರಡು ವರ್ಷದ ಪತ್ರಿಕೆಗಳಾಗಿರ್ತಕ್ಕಂಥದ್ದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರಥಮ ಸೆಮಿಸ್ಟರ್ನಲ್ಲಿ ತಾವು ಓದಬೇಕಾಗಿರ್ತಕ್ಕಂಥದ್ದು ಇಂಟ್ರೊಡಕ್ಷನ್ ಟು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಡೆವಲಪ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಡಿಸೆಂಟ್ರಲೈಸನ್ ಡಿಸೆಂಟ್ರಲೈಸೇಷನ್ ಆ್ಯಂಡ್ ಲೋಕಲ್ ಸೆಲ್ಫ್ ಗವರ್ನಮೆಂಟ್ चॉस एनी टू फ्रम दि फालोिंग दि कोर पेपर्स इलेक्ट्रॉनिक गवर्नेंस, कंपेटिव पब्लिक एडमिनिस्ट्रेशन, स्टेट सोसाइटी एंड पब्लिक एडमिनिस्ट्रेशन, इलेक्टिव पेपर इंडियन पालिटी सेकेंड सेमिस्टर नली, इंडियन एडमिनिस्ट्रेशन, पर्सनल एडमिनिस्ट्रेशन, अडमिन्रेशन सिस्टम ऑफ मॉडर्न इंडिया ಚಾಯ್ಸ್ ಎನಿ ಟು ಫ್ರಮ್ ದಿ ಫಾಲೋಯಿಂಗ್ ಸಾಫ್ಟ್ವೇರ್ ಪೇಪರ್ಸ್ ಪಬ್ಲಿಕ್ ಸಿಸ್ಟಮ್ ಮ್ಯಾನೇಜ್ಮೆಂಟ್ ಆರ್ಗನೈಜೇಷನ್ ಮ್ಯಾನೇಜ್ಮೆಂಟ್ ಆಫ್ ಎನ್ ಜಿ ಒ ಇಂಟರ್ ಡಿಸಿಪ್ಲಿನರಿ ಕೋರ್ಸ್ನಲ್ಲಿ ಇಂಡಿಯಾ ಪಾಲಿಟಿ ಟು ಮೂರನೇ ಸೆಮಿಸ್ಟರ್ನಲ್ಲಿ ಪಬ್ಲಿಕ್ ಫೈನಾನ್ಸ್ ಅಡ್ಮಿನಿಸ್ಟ್ರೇಷನ್ ರಿಸರ್ಚ್ ಮೆಥಡಾಲಜಿ ಅಡ್ಮಿನಿಸ್ಟ್ರೇಟಿವ್ ಎಥಿಕ್ಸ್ ಇನ್ ಗವರ್ನೆನ್ಸ್ చై్స్ ఎనీ టు ఫ్రమ్ ది ఫోయింగ్ సాఫ్ట్వేర్ పేపర్స్ రెగ్యులారేట్రి గవర్నెన్స్ ట్రైనింగ్ అండ్ కమ్యునిటీ రీసోర్స్ పర్సన్స్ సిటిజన్స్ సెంట్రిక్ గవర్నెన్స్ స్కిల్ ఎన్హాన్స్మెంట్ పర్సనాలిటీ డెవలప్మెంట్ కమ్యునికేషన్ స్కిల్స్ నాల్కనే సెమిస్టర్నల్ పబ్లిక్ పాలిసి అండ్ గవర్నెన్స్ ప్రాజెక్ట్ వర్క్ డెజర్టన్స్ ಆರ್ ವೈ ವ ಚಾಯ್ಸ್ ಎನಿ ಟು ಫ್ರಮ್ ದಿ ಫಾಲೋಯಿಂಗ್ ಸಾಫ್ಟ್ವೇರ್ ಪೇಪರ್ಸ್ ಇಂಡಿಯನ್ ಫಾರಿನ್ ಪಾಲಿಸಿ ಕ್ರೈಮ್ ಪ್ರಿವೆನ್ಸನ್ಸ್ ಆ್ಯಂಡ್ ಕ್ರಿಮಿನಾಲಜಿ ಡೆಮಾಕ್ರಸಿ ಆ್ಯಂಡ್ ಡೆವಲಪ್ಮೆಂಟ್ ಇನ್ ಇಂಡಿಯಾ ಸ್ಕಿಲ್ ಅನ್ಹಾನ್ಸ್ಮೆಂಟ್ ಕೋರ್ಸ್ನಲ್ಲಿ ಮಾನಿಟರಿಂಗ್ ಆ್ಯಂಡ್ ಇವಾಲ್ಯೂಯೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇದಿಷ್ಟು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಓದಬೇಕಾಗಿರ್ತಕ್ಕಂಥ ಪತ್ರಿಕೆಗಳು ಈ ಪತ್ರಿಕೆಗಳನ್ನು ಇದಿಷ್ಟನ್ನು ಕೂಡ ಎರಡು ವರ್ಷಗಳ ಅವಧಿಯಲ್ಲಿ ತಾವು ಓದಬೇಕಾಗುತ್ತದೆ ಪ್ರಥಮ ಎಗೆ ಪ್ರವೇಶಾತಿ ಪಡೆದಿರುವ ತಾವುಗಳು ಎಂಬತ್ತು ಅಂಕಗಳಿಗೆ ಥಿಯರಿ ಪರೀಕ್ಷೆ ಬರೆಯಬೇಕು ಇಪ್ಪತ್ತು ಅಂಕಗಳಿಗೆ ಆಂತರಿಕ ನಿಬಂಧನೆಗಳನ್ನು ಬರೆಯಬೇಕು ಇಂಟರ್ನಲ್ ಅಸೈನ್ಮೆಂಟ್ ಫಸ್ಟ್ ಸೆಕೆಂಡ್ ಸ್ಟೇಜ್ ಹಂತದಲ್ಲಿ ಈ ಪ್ರಶ್ನೆಗಳನ್ನು ಇರುತ್ತದೆ ಫಸ್ಟ್ ಸ್ಟೇಜ್ನಲ್ಲಿ ಹತ್ತು ಅಂಕಗಳಿಗೆ ಮತ್ತು ಸೆಕೆಂಡ್ ಸ್ಟೇಜ್ನಲ್ಲಿ ಹತ್ತು ಅಂಕಗಳಿಗೆ ಒಟ್ಟು ಇಪ್ಪತ್ತು ಮಾರ್ಕ್ಸ್ಗೆ ಉತ್ತರಗಳನ್ನು ಬರೆಯಬೇಕು ಆಂತರಿಕ ನಿಬಂಧಗಳ ಪ್ರಶ್ನೆಗಳನ್ನು ಕಾರಂಭೂವಿಯ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ ತಾವುಗಳು ಸಂಬಂಧಿಸಿದ ಪ್ರಶ್ನೆಗಳನ್ನು ಡೌನ್ಲೋಡ್ ಮಾಡಿಕೊಂಡು ಎ ಫೋರ್ ಸೈಜ್ ಅಳತೆಯ ಬಿಳಿ ಹಾಳೆಯಲ್ಲಿ ಆಂತರಿಕ ಪ್ರಶ್ನೆಗಳನ್ನು ಕ್ರಮಬದ್ಧವಾಗಿ ಉತ್ತರಗಳನ್ನು ಬರೆದು ನಿಗದಿತ ದಿನಾಂಕದೊಳಗೆ ತಮ್ಮ ವಿಳಾಸ ಮೊಬೈಲ್ ನಂಬರ್ ಹಾಗೂ ನೋಂದಣಿ ಸಂಖ್ಯೆಯನ್ನು ಬರೆಯಬೇಕು ಬರೆದ ನಂತರ ವಿಭಾಗದ ಮುಖ್ಯಸ್ಥರ ವಿಳಾಸಕ್ಕೆ ಪೋಸ್ಟ್ ಮುಖಾಂತರ ಅಥವಾ ಖುದ್ದಾಗಿ ತಲುಪಿಸುವುದು ಅಥವಾ ಸಲ್ಲಿಸುವುದು ತಮಗೆ ವಿಶೇಷ ಸೂಚನೆ ಎಂದರೆ ಯಾವ ಶೈಕ್ಷಣಿಕ ವರ್ಷದಲ್ಲಿ ತಾವು ಪ್ರವೇಶಾತಿ ಪಡೆದಿರುತ್ತೀರಿ ಆ ಶೈಕ್ಷಣಿಕ ಸಾಲಿನಲ್ಲಿ ಆಂತರಿಕ ನಿಬಂಧನೆಗಳನ್ನು ಬರೆದು ಸಲ್ಲಿಸಬೇಕು ಏನಾದರೂ ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಿದರೆ ಅಂಥ ಆಂತರಿಕ ನಿಬಂಧನೆಗಳನ್ನು ಪರಿಗಣಿಸುವುದಿಲ್ಲ ಇದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಜನವರಿ ಆವೃತ್ತಿಯಲ್ಲಿ ಪ್ರವೇಶಾತಿ ಪಡೆದಿರುವ ವಿದ್ಯಾರ್ಥಿಗಳಿಗೆ ಸಂಪರ್ಕ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಖಾರಮಿಯು ನಿಗದಿಪಡಿಸುವ ದಿನಾಂಕಗಳನ್ನು ಕೇಂದ್ರ ಸ್ಥಾನ ಮತ್ತು ಪ್ರಾದೇಶಿಕ ಕೇಂದ್ರಗಳ ವ್ಯಾಪ್ತಿಯಲ್ಲಿ ನಡೆಸಲಾಗುವುದು ತಾವುಗಳು ಕಾರಮೂವಿಯ ವೆಬ್ಸೈಟ್ನಿಂದ ಮಾಹಿತಿ ಪಡೆದು ನಿಗದಿತ ದಿನಾಂಕಗಳಂದು ತರಗತಿಗಳಿಗೆ ತಪ್ಪದೇ ಹಾಜರಾಗುವುದು ತಾವುಗಳು ಮುಖ್ಯ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳುವಾಗ ಹಳೆಯ ಮಾದರಿಯ ಪ್ರಶ್ನೆ ಪತ್ರಿಕೆಗಳನ್ನು ಪತ್ರಿಕೆಗಳನ್ನು ಖಾರಾಮವಿಯ ವೆಬ್ಸೈಟ್ನಲ್ಲಿ ಲಭ್ಯವಿರುತ್ತದೆ ಅಥವಾ ಗ್ರಂಥಾಲಯದಲ್ಲಿ ಪಡೆದು ಮುಖ್ಯ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಹಾಗೂ ಈ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ನಡೆಸಲಾಗುತ್ತದೆ ಪರೀಕ್ಷೆಯಲ್ಲಿ ಪಾಸ್ ಆಗಲು ಕನಿಷ್ಠ ನಲವತ್ತು ಅಂಕಗಳನ್ನು ಪಡೆಯಬೇಕು ಗರಿಷ್ಠ ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ವಿಭಾಗದ ವತಿಯಿಂದ ದಾನಿಗಳ ಹೆಸರಿನಲ್ಲಿರುವ ಗೋಲ್ಡ್ ಮೆಡಲನ್ನು ನೀಡಲಾಗುವುದು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿ ಪಡೆದ ನಂತರ ಉಪನ್ಯಾಸಕರಾಗಲು ಯು ಜಿ ಸಿ ಮತ್ತು ರಾಜ್ಯ ಮಟ್ಟದಲ್ಲಿ ನಡೆಯುವ ಎನ್ ಇ ಟಿ ಎಸ್ ಎಲ್ ಇ ಟಿ ಪರೀಕ್ಷೆಯನ್ನು ಬರೆದು ಅರ್ಹತೆ ಪಡೆದ ನಂತರ ಉಪನ್ಯಾಸಕರಾಗಬಹುದು ಉನ್ನತ ಪದವಿಯಾದ ಪಿ ಎಚ್ ಡಿ ಸಂಶೋಧನೆಗೆ ಪ್ರವೇಶಾತಿ ಪಡೆದು ಸಂಶೋಧನೆ ಕೈಗೊಳ್ಳಬಹುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಐ ಎ ಎಸ್ ಮತ್ತು ಕೆ ಎಸ್ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಅಭ್ಯರ್ಥಿಗಳು ರಾಜ್ಯಶಾಸ್ತ್ರ ಮತ್ತು ಸಾರ್ವಜನಿಕ ಆಡಳಿತ ವಿಷಯವನ್ನು ಆಯ್ಕೆ ಮಾಡಿಕೊಂಡು ತೇರ್ಗಡೆಗೊಂಡು ಅಧಿಕಾರಿಗಳಾಗಿ ನೇಮಕಗೊಂಡಿದ್ದಾರೆ ಇನ್ನು ಕೆಲವು ವಿದ್ಯಾರ್ಥಿಗಳು ರಾಜಕೀಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ರಾಜ್ಯಶಾಸ್ತ್ರ ವಿಷಯವು ಕೈಪಿಡಿ ಇದ್ದಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಭಾರತ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸರ್ಕಾರಗಳಲ್ಲಿ ಆಡಳಿತ ನಡೆಸಲು ಹಾಗೂ ದೇಶಕ್ಕೆ ಬೇಕಾಗಿರುವ ಕಾನೂನು ರಚಿಸಲು ಹಾಗೂ ವಿದೇಶಾಂಗ ನೀತಿ ರೂಪಿಸಲು ರಾಜ್ಯಶಾಸ್ತ್ರ ವಿಷಯವು ಉಪಯುಕ್ತವಾಗಿರುತ್ತದೆ ಎಂಬ ವಿಷಯವನ್ನು ತಿಳಿಸುತ್ತಾ ಏನಾದರೂ ಪಠ್ಯಕ್ರಮಗಳ ಬಗ್ಗೆ ತಮಗೆ ಗೊಂದಲಗಳಿದ್ದರೆ ವಿಭಾಗದ ಮುಖ್ಯಸ್ಥರ ದೂರವಾಣಿ ಸಂಖ್ಯೆಗೆ ಹಾಗೂ ವಿಭಾಗದ ಪ್ರಾಧ್ಯಾಪಕರನ್ನ ಸಂಪರ್ಕಿಸಬಹುದು ತಮಗೆಲ್ಲ ಶುಭವಾಗಲಿ ವಂದನೆಗಳು